ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಮುಖ್ಯ ರಸ್ತೆಯು ಹಳ್ಳ ಬಿದ್ದು ಬೃಹತ್ ಗುಂಡಿಯಾಗಿದ್ದರೂ ಇದುವರೆಗೂ ರಸ್ತೆ ದುರಸ್ತಿ ಮಾಡಿಲ್ಲವೆಂದು ರಸ್ತೆಯಲ್ಲಿಯೇ ಭತ್ತದ ನಾಟಿ ಮಾಡಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ಈ ರಸ್ತೆಯಲ್ಲಿ ಮಂಡ್ಯ ಬನ್ನೂರು ಮಾರ್ಗದ ಸಾವಿರಾರು ವಾಹನಗಳು ಮೈಸೂರು ಕಡೆ ಪ್ರತಿನಿತ್ಯ ಸಂಚರಿಸುತ್ತಿರುತ್ತವೆ. ಜೊತೆಗೆ ಶಾಲಾ ಕಾಲೇಜು ವಾಹನಗಳು ಸಹ ಚಲಿಸುತ್ತಿರುತ್ತವೆ. ದ್ವಿಚಕ್ರ ವಾಹನ ಸವಾರರು ಜೀವ ಭಯದಲ್ಲೇ ಸಂಚರಿಸುತ್ತಿದ್ದು, ಸ್ವಲ್ಪ ಎಚ್ಚರ ತಪ್ಪಿದರೂ ನೆಲಕ್ಕುರುಳಬೇಕಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ರಸ್ತೆಯ ಬಗ್ಗೆ ಗಮನ ಹರಿಸುತ್ತಿಲ್ಲ. ದಿನನಿತ್ಯ ಸಂಚರಿಸುವ ಕ್ರಷರ್ ಲಾರಿಗಳು ಮತ್ತು ಟಿಪ್ಪರ್ಗಳ ಹಾವಳಿಯಿಂದಾಗಿ ರಸ್ತೆ ಹದಗೆಟ್ಟಿದೆ. ಈಗಾಗಲೇ ಹಲವು ವಾಹನ ಸವಾರರು ಕೆಳಗೆ ಬಿದ್ದು ಪೆಟ್ಟು ಮಾಡಿಕೊಂಡಿದ್ದು, ಹೆಚ್ಚಿನ ಅವಘಡಗಳು ಸಂಭವಿಸುವ ಮುನ್ನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇತ್ತ ಗಮನಹರಿಸಿ ರಸ್ತೆ ದುರಸ್ತಿಪಡಿಸುವಂತೆ ಆಗ್ರಹಿಸಿದರು.
ಅಧಿಕಾರಿಗಳಿಗೂ ಹೇಳಿ ಹೇಳಿ ಸಾಕಾಗದೆ ಆ MLAನ ಇಲ್ಲಿ ಗೆದ್ದು ಹೋದಂಥವನು ಇನ್ನು ಇತ್ತಾಗ ಏನು ಅಂತ ತಿರುಗಿ ನೋಡಿಲ್ಲ. ಒಳ್ಳೆ ಕಾರ್ಯ ಕೆಲಸ ಮಾಡುವಂಥ ಜನಗಳಿಗೆ, ಕಾರ್ಯಕರ್ತನಿಗೆ ಓಟ್ ಹಾಕೋಲ್ಲ ಜನ. ಕೋಟ್ಯಾಂತರ ರೂಪಾಯಿ ತಂದು ಕೆಲಸ ಮಾಡ್ದೆ ಶ್ರೀರಂಗಪಟ್ಟಣ ತಾಲೂಕಲ್ಲಿ, ಅಂಥವ್ನಿಗೆ ಓಟ್ ಹಾಕಲಿಲ್ಲ. ಈ ಹೆಗಲ ಮೇಲೆ ಕೈ ಹಾಕೊಂಡು ಸಾವು ತಿಥಿಗೆ ಹೋಗೋನ್ಗೆ ಓಟ್ ಹಾಕ್ಬಿಟ್ಟು ಈ ಗೆದ್ದು ಹೋಗಿರೋನು ಇತ್ತಾಗ ಇವತ್ತು ಗಂಟೆ ಈ ರೋಡ್ಗೆ ಬಂದಿಲ್ಲ. ಈ ರೋಡಿಗೆ ಬಂದರೆ ಏನು ಅಂತ ಗೊತ್ತಾಯ್ತದೆ ಅವ್ನಿಗೆ, ಜನಗಳ ಕಷ್ಟ ಸುಖ ಏನು ಅಂತ. ಏನು ಏನು ಕೇಳಿದ್ರು ಏನೂ ಇಲ್ಲ. ಅವ್ರು ಕೊಡಬೇಕಾಗಿರೋ ಏನು, ಏ ಪುಕ್ಸಟ್ಟೆ ಹಾಕಿದಾರೆ ಓಟ, ದುಡ್ಡು ಕೊಟ್ಟು ನೀವು ಓಟ್ ಹಾಕೋರೆ ಹೋಗು ಅಂತ ಕೇಳ್ತಾನೆ ಈ MLA. ಏನು ಬರುವುದಿಲ್ಲ ಇಲ್ಲಿಗೆ, ಯಾವ ಕೆಲಸ ಇದು. ಇದು ನೋಡಿದ್ರೆ ಎಷ್ಟು ಜನ ಬಿದ್ದು ಎಷ್ಟು ಜನ ಎದ್ದವ್ರೆ, ನಾಟಿ ಮಾಡಬೇಕಿದೆ, ಹಂಗಾಗದೆ ಪರಿಸ್ಥಿತಿ. ಅಧಿಕಾರಿಗಳು ನಾವು ಹೇಳಿ ಅಲ್ಲಿ ಸಂಬಂಧಪಟ್ಟವ್ರಿಗೆ ನಾವು ಹೇಳಿದ್ರೆ ನಮಗೆ ಮಾಡ್ಕೊಡ್ತೀವಿ ಸರ್ ಅಂತಾರೆ, ಯಾವ ಇಂಜಿನಿಯರ್ ಆದ್ರೂ. ಇವನು ಏನು ಅಂತ ಇಲ್ಲಿಗೆ ತಿರುಗಿ ನೋಡಿಲ್ಲ. ಇವನು ಇಂಥ MLA ಅಂತ ನಾವು ಜಗತ್ತಲ್ಲಿ ನಾವು ಯಾವತ್ತೂ ನೋಡೇ ಇಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಅಂಥ MLA ಇವನು. ತನ್ನ ಅಳ್ತೆಗೆ ಏನು ಬೇಕು ಬರುವುದೆಲ್ಲನೂ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಬಸ್ಕೊಂಡು ಕುಂತ್ಕೊಂಡು ತನ್ನ ರೂಮ್ ತುಂಬಿಸ್ಕೊತಾವನೆ. ಜನಗಳದು ಗ್ರಾಮದ್ದು ಮಹಾದೇವಪುರಕ್ಕೆ ಇದುವರೆಗೂ 10 ಪೈಸದ್ದೇನೂ ಮಾಡಿಲ್ಲ. ಇಲ್ಲಿ ಕಾಲು ಹಾಕಿಲ್ಲ, ಈ ರೋಡಿಗೆ ಬಂದಿಲ್ಲ, ಏನಾಗಿದ್ದು ಅಂತ.
ಎಷ್ಟೋ ಜನಕ್ಕೆ ತುಂಬ ಏಟಾಗಿದೆ, ಆಮೇಲೆ ವೆಹಿಕಲ್ಸ್ಗಳಿಗೂ ಏಟಾಗಿದೆ, ಆಕ್ಸಿಡೆಂಟ್ ಆದಂಗೆ ಆಗಿ ಎಲ್ಲ ಭಾರಿ ಅಪಾಯವಾಗಿ ಇದು ಮಾಡ್ಕೊಂಡಿದ್ದವ್ರು. ಇಲ್ಲಿ ಲೀಡ್ರುಗಳು ಒಬ್ಬರು ಮನ್ಸಿಗೆ ಹಾಕತ್ತಾ ಇಲ್ಲ. ಹಾಕದೇ ಇರೋದ್ರಿಂದ ಭಾರಿ ತೊಂದರೆ ಆಗಿರೋದ್ರಿಂದ ಜನಕ್ಕೆ ಇದಾಗೈತೆ. ಅದನ್ನು ನೀವು ಇದು ಮಾಡಿ ದಯವಿಟ್ಟು ಇದೊಂದು ಇದು ಮಾಡಿಕೊಡ್ಬೇಕು ಅಂತ ಏಕ ಕೇಳ್ಕೊತೀವಿ. ಇದೊಂದೇ ಅಲ್ಲ, ನಾಲ್ಕೈದು ತಾವು ರೋಡು ಇದೇ ರೀತಿ ಆಗ್ಬಿಟ್ಟೈತೆ. ಹಾಂ, ನಮ್ಮ ಮಂಡಿ ಚಿಪ್ಸು ತೋರಿಸಿ ಅಂದರೂ ಬೇಕಾದ್ರೆ ತೋರಿಸ್ತೀವಿ, ಬಿದ್ದು ಇದು ಮಾಡಿರೋದು. ಹಾಂ ಹಾಂ, ಇಷ್ಟೇ ಸರ್. ಇನ್ಯಾರು ಯಾರು ಇದ್ರು.
ಚೆನ್ನಾಗಾಗಬೇಕು. ಕುಂಟ್ರು ಕುರುಡ್ರು ನಡೀಕ್ಕಾಗೋದಿಲ್ಲ. ಜಾರ್ ಬಿದ್ದರೆ ನಮಗೆ ಕಾಲೇ ಹೊಂಟೋಯ್ತದೆ. ಕಣ್ಣಿಂದ ನೋಡ್ತಾ ನೋಡ್ತಾ ಬಸ್ಸು, ವೆಹಿಕಲು, ಟಿಪ್ಪರ್, ಲಾರಿಗಳೇ ಜಾಸ್ತಿ. ಅದರಿಂದ ನಾವೇನು ಮಾಡೋಕ್ಕಾಗಿಲ್ಲ. ಅವ್ರಿಗೆ ತಡೆದ್ರೆ ಅವರೇ ಅಧಿಕಾರಿಗಳು ಬರ್ತಾರೆ, ತಡೆದ್ರೆ ಅಧಿಕಾರಿಗಳು ಬರ್ತಾರೆ, ಅವಾಗ ಅವರೇ ನಿಂತ್ಕೊಂಡು ರೋಡ್ ಮಾಡಿಸ್ತಾರೆ. ಅದಕ್ಕೆ ತಡಿಮ ಅಂತ ಮಾಡಿದ್ದೀವಿ ನಾವು. ಹಾಂ, ಬಿದ್ದರು, 2-3 ಜನ ಬಿದ್ದರು. ಬಿದ್ದರು ನಾವು ಪಾಪ ಓಡೋಗಿ ಎತ್ತಿದ್ರು ಪಾಪ. ಏನು ಮಾಡ್ತೀರಿ? ಇಷ್ಟೆಲ್ಲ ಮಾತಾಡಿದ್ರು ಏನೂ ಪ್ರಯೋಜನ ಇಲ್ಲ.
ಮೊದಲೊಂದು ಸಲ ಫೋಟೋ ತೆಗ್ದಿದ್ರಲ್ಲ ಸರ್, ಆಗಲೂ ಹೇಳಿದ್ದೀವಿ, ಅದು ನೋಡ್ಕೊಂಡು ಮಾಡಿಲ್ಲ ಅವರು. ಅದೇನು ಪ್ರಯೋಜನ ಇಲ್ಲ ಈ MLAಗಳು ತಾವು.
ಇದು ಯಾವ ರೋಡ್ ಇದು?
ಇದು ಮೈಸೂರು, ಮಂಡ್ಯ ಮೈಸೂರು ಮೇನ್ ರೋಡು.
ಯಾವ ವೆಹಿಕಲ್ ಓಡಾಡ್ತವೆ ಇಲ್ಲಿ?
ಇಲ್ಲಿ tipper, KSRTC bus, lorry, tempo heavy ಆಗಿದೆ. ಹಾಂ, ಹೆವಿ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗ್ತಾಯಿಲ್ಲ ಸ್ವಾಮಿ. ಅದರಿಂದ ಬೇಗ, ಆದಷ್ಟು ಬೇಗ ಧಾರವಾಡ ಮಾಡಿಕೊಟ್ರೆ ಚಂದ. ಇಲ್ಲಿಂದ ತೋಟ ಸರ್ಕಲಿಂದ ನಮ್ಮ ಬರ್ದಿಕಾವಲಿ ಗಂಟ ಮಾತಾಡಬೇಕು, ಕೊಡಬೇಕು.
ಈಗ ಆ ಹುಡುಗನ.